ತೆರಿಗೆ ಪದ್ಧತಿ ಸರಳೀಕರಣಗೊಳಿಸಲು ನಿರ್ಧರಿಸಲಾಗಿದೆ. 1961ರ ಆದಾಯ ತೆರಿಗೆ ಕಾಯ್ದೆಯನ್ನು ಸಮಗ್ರವಾಗಿ ಪರಿಶೀಲನೆಗೆ ಒಳಪಡಿಸಲಾಗುವುದು. ಇದರಿಂದ ವ್ಯಾಜ್ಯ ಮತ್ತು ವಿವಾದಗಳು ತಗ್ಗಲಿವೆ. ಪ್ರಕರಣಗಳನ್ನು 6 ತಿಂಗಳ ಒಳಗೆ ಇತ್ಯರ್ಥಪಡಿಸಲು ಒತ್ತು ನೀಡಲಾಗುವುದು ಎಂದು ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ತಿಳಿಸಿದ್ದಾರೆ.
3 ಲಕ್ಷದವರೆಗೆ ಆದಾಯಕ್ಕೆ ಯಾವುದೇ ತೆರಿಗೆ ಇಲ್ಲ. 3ರಿಂದ 7 ಲಕ್ಷದವರೆಗೆ ಶೇಕಡ 5ರಷ್ಟು ತೆರಿಗೆ. 7ರಿಂದ 10 ಲಕ್ಷ ಆದಾಯಕ್ಕೆ ಶೇಕಡ 10ರಷ್ಟು ತೆರಿಗೆ. 10ರಿಂದ 12 ಲಕ್ಷ ಆದಾಯಕ್ಕೆ ಶೇಕಡ 15ರಷ್ಟು ತೆರಿಗೆ. 12ರಿಂದ 15 ಲಕ್ಷ ರೂಪಾಯಿವರೆಗೆ ಶೇಕಡ 30ರಷ್ಟು ತೆರಿಗೆ. 2024-25ನೇ ಸಾಲಿನಲ್ಲಿ ಒಟ್ಟಾರೆ ಜಿಡಿಪಿಯಲ್ಲಿ ಶೇಕಡ 4.9ರಷ್ಟು ವಿತ್ತೀಯ ಕೊರತೆ ಅಂದಾಜು. ವಿತ್ತೀಯ ಕೊರತೆ ಪ್ರಮಾಣವನ್ನು ಶೇಕಡ 4.5ಕ್ಕೆ ತಗ್ಗಿಸುವ ಗುರಿ. 2024-25ನೇ ಸಾಲಿನಲ್ಲಿ ಒಟ್ಟಾರೆ ಸ್ವೀಕೃತಿ 32.07 ಲಕ್ಷ ಕೋಟಿ ರೂಪಾಯಿ. ಒಟ್ಟಾರೆ ವೆಚ್ಚ 48.21 ಲಕ್ಷ ಕೋಟಿ ರೂಪಾಯಿ. ನಿವ್ವಳ ತೆರಿಗೆ ಸ್ವೀಕೃತಿ 25.83 ಲಕ್ಷ ಕೋಟಿ ರೂಪಾಯಿ. ಚಿನ್ನ ಬೆಳ್ಳಿ ಮೇಲೆ ಶೇಕಡ 6ರಷ್ಟು ಕಸ್ಟಮ್ಸ್ ಸುಂಕ ಕಡಿತ. ಜಿಎಸ್ಟಿಯಲ್ಲಿ ಎಲ್ಲ ತೆರಿಗೆ ಪಾವತಿಗಳು ಡಿಜಿಟಲೀಕರಣ. ಟಿಡಿಎಸ್ ಪದ್ಧತಿ ಮತ್ತಷ್ಟು ಸರಳೀಕರಣಕ್ಕೆ ನಿರ್ಧಾರ. ಪ್ಲಾಟಿನಂ ಮೇಲೆ ಶೇಕಡ 6.5ರಷ್ಟು ಸುಂಕ ಕಡಿತ. ತೆರಿಗೆ ವಿವಾದ ಇಳಿಸಲು ಕೇಂದ್ರದ ಕ್ರಮ. ಹೂಡಿಕೆದಾರರಿಗೆ ವಿಧಿಸುತ್ತಿದ್ದ ಏಂಜಲ್ ಟ್ಯಾಕ್ಸ್ ರದ್ದು. ಟಿಡಿಎಸ್ ಪಾವತಿ ವಿಳಂಬವೂ ಕ್ರಿಮಿನಲ್ ಅಪರಾಧವಲ್ಲ. ಇ ಕಾಮರ್ಸ್ ಆಪರೇಟರ್ಗಳ ಟಿಡಿಎಸ್ ದರ ಇಳಿಕೆ. ಪ್ಲಾಸ್ಟಿಕ್ ಮೇಲಿನ ಆಮದು ಸುಂಕ ಏರಿಕೆ. ಡಿಬಿಟಿಯಿಂದ 2 ಕೋಟಿ ಯುವಕರಿಗೆ ಲಾಭ. ಅಮೋನಿಯಂ ನೈಟ್ರೇಟ್ ಮೇಲೆ ಕಸ್ಟಮ್ಸ್ ಡ್ಯೂಟಿ ಶೇಕಡ 10ರಷ್ಟು ಏರಿಕೆ. ವಿದೇಶಿ ನೇರ ಬಂಡವಾಳ ಹೂಡಿಕೆಯ ನಿಯಮಗಳ ಸರಳೀಕರಣ.